ಇವತ್ತಿನ ವಿಡಿಯೋದಲ್ಲಿ ನಾನು ಈ ವಿಡಿಯೋನ ತಡವಾಗಿ ಹಾಕ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಕೂಡ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಸಮಯದ ಅಭಾವದಿಂದ ನಾನು ಬೇಗ ಈ ವಿಡಿಯೋನ ಹಾಕೋದಕ್ಕಾಗಿಲ್ಲ. ಪ್ಲ್ಯಾನಿಂಗ್ ಇತ್ತು ನಿನ್ನೆನೇ ಈ ವಿಡಿಯೋನ ಹಾಕಬೇಕು ಅಂತ, ಆದರೆ ಕೆಲಸದ ಬ್ಯುಸಿಯಿಂದ ಸ್ವಲ್ಪ ಆಗಲಿಲ್ಲ ಮಾಡೋದಕ್ಕೆ. ಎಲ್ಲರೂ ಕೂಡ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ನಾನು ಹೇಳಬೇಕು ಅಂತ ಇರೋ ವಿಚಾರವನ್ನು ಚುಟುಕಾಗಿ ತಿಳಿಸ್ತೀನಿ ಇವಾಗ. ನಿಮಗೆಲ್ಲರಿಗೂ ಗೊತ್ತಿರೋ ಥರ ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ಅಂದರೆ ಬರೀ ಅಮಾವಾಸ್ಯೆ ಅಲ್ಲ, ಜ್ಯೇಷ್ಠ ಅಮಾವಾಸ್ಯೆ ಅಂತಲೂ ಕರೀತಾರೆ. ಈ ದಿನ ಶನಿ ಜಯಂತಿನೂ ಕೂಡ ನಾವು ಆಚರಣೆ ಮಾಡಿದ್ವಿ. ಇದೇ 27ನೇ ತಾರೀಕು, ಅಂದರೆ ಇವತ್ತು ಮೇ ತಿಂಗಳು ಮಂಗಳವಾರ ಈ ದಿನ ಶನಿ ಜಯಂತಿ ಆಚರಣೆ ಮಾಡಿದ್ವಿ. ಈ ದಿನ ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಯಿತು, ಯಾವಾಗ ಮುಕ್ತಾಯ ಅಂತಲೂ ಇವಾಗ ತಿಳ್ಕೊಳ್ಳೋಣ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಯಿತು, ಯಾವಾಗ ಮುಕ್ತಾಯ ಅಂತ ಇವಾಗ ತಿಳ್ಕೊಳ್ಳೋಣ. ಸೋಮವಾರ 26ನೇ ತಾರೀಕು ಮಧ್ಯಾಹ್ನ 12 ಗಂಟೆ 10 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗಿತ್ತು. ಮಾರನೇ ದಿನ ಅಂದರೆ ಇವತ್ತು 27ನೇ ತಾರೀಕು ಮಂಗಳವಾರ ಬೆಳಗ್ಗೆ 8 ಗಂಟೆ 30 ನಿಮಿಷಕ್ಕೆ ಮುಗಿದೋಗಿದೆ. ಆದರೂ ನಮಗೆ ಉದಯ ಕಾಲದಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಪೂರ್ತಿ ಅಮಾವಾಸ್ಯೆ ಲೆಕ್ಕ ಬರುತ್ತೆ. ಇನ್ನು ಈ ದಿನ ವಿಶೇಷ ಪೂಜಾ ಸಮಯ ಅಲ್ಲದೆ ಸಾಡೆ ಸಾತ್ ನಡೀತಾ ಇರುವಂಥವರು ಈ ಒಂದು ಶುಭ ಸಮಯದಲ್ಲಿ ನೀವು ಶನೈಶ್ಚರನ ಪೂಜೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ ಆ ಭಗವಂತನ ಆಶೀರ್ವಾದದ ಜೊತೆಗೆ ಬರುವಂಥ ತೊಂದರೆ ತಾಪತ್ರಯಗಳನ್ನು ಕಡಿಮೆ ಮಾಡ್ಕೋಬಹುದು. ಅಲ್ಲದೆ ಈ ದಿನ ಮಂಗಳವಾರ ವಿಶೇಷವಾಗಿ ಅಮಾವಾಸ್ಯೆ ಇರೋದ್ರಿಂದ, ಅಲ್ಲದೆ ಶನಿ ಜಯಂತಿ ಕೂಡ ಇರೋದ್ರಿಂದ ಈ ದಿನ ನಾವು ಆಂಜನೇಯನಿಗೂ ಕೂಡ ಆರಾಧನೆ ಮಾಡಬೇಕು. ಈ ದಿನ ತಪ್ಪದೆ ಹನುಮಾನ್ ಚಾಲೀಸ್ನ ಪಠನೆ ಮಾಡಬೇಕು. ನಾವು ಯಾವುದೇ ಪೂಜೆ ಮಾಡಿದ್ರು, ಮಂತ್ರ ಪಠನೆ ಮಾಡಿದ್ರು ಒಳ್ಳೆ ಸಮಯದಲ್ಲಿ, ಶುಭ ಯೋಗಗಳು ಇರುವಂಥ ಸಮಯದಲ್ಲಿ ಮಾಡೋದ್ರಿಂದ ಅದರ ಫಲ ನಮಗೆ ಹೆಚ್ಚಾಗಿ ಸಿಗುತ್ತೆ. ಅದರಲ್ಲೂ ಒಂದು ಒಳ್ಳೆ ಶುಭ ಸಮಯ, ಸರ್ವಾರ್ಥ ಸಿದ್ಧಿಯೋಗ ಇರುವಂಥ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ಅಥವಾ ಮಂತ್ರ ಪಠನೆ ಮಾಡೋದ್ರಿಂದ ನೀವು ಮಾಡಿರುವಂಥ ಪೂಜೆಗೆ ಹೆಚ್ಚಿನ ಫಲ ಸಿಗುತ್ತೆ. ಆ ಒಂದು ಸಮಯ ಯಾವುದಿತ್ತು ಅಂತಲೂ ತಿಳ್ಕೊಳ್ಳೋಣ. ಈ ದಿನ ಸರ್ವಾರ್ಥ ಸಿದ್ಧಿಯೋಗ ಇತ್ತು. ಬೆಳಗ್ಗೆ ಈ ದಿನ 5 ಗಂಟೆ 25 ನಿಮಿಷದಿಂದ 5 ಗಂಟೆ 30 ನಿಮಿಷದವರೆಗೂ ಇತ್ತು. ಈ ಒಂದು ಸಮಯದಲ್ಲಿ ಅಂದರೆ ಈ 5 ನಿಮಿಷದ ಅವಧಿಯಲ್ಲಿ ಪೂಜೆನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಿಂದಿನ ದಿನ ಪೂಜೆಗೆ ಸಿದ್ಧತೆನ ಮಾಡಿಕೊಂಡು ಈ ದಿನ ಬೆಳಗ್ಗೆ 5 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆ ಮಾಡಿದರೂ ಕೂಡ 5 ಗಂಟೆ 30 ನಿಮಿಷಕ್ಕೆ ಪೂಜೆ ಮುಗಿಯೋ ಥರ ನೀವು ಸಿದ್ಧತೆನ ಮಾಡ್ಕೋಬೇಕಾಗಿರುತ್ತೆ. ಈ ಸಮಯದಲ್ಲಿ ಬೆಳಗ್ಗೆ ಈ ದಿನ 5 ಗಂಟೆ 25 ನಿಮಿಷದಿಂದ 5 ಗಂಟೆ 30 ನಿಮಿಷಕ್ಕೆ ಈ ಒಂದು 5 ನಿಮಿಷದ ಯೋಗದಲ್ಲಿ ಸರ್ವಾರ್ಥ ಸಿದ್ಧಿ ಯೋಗ ಇತ್ತು. ಈ ಒಂದು ಸಮಯದಲ್ಲಿ ನಿಮ್ಮ ಒಂದು ಏನೇ ಒಂದು ಪ್ರಾರ್ಥನೆ ಇದ್ದರೂ ಕೂಡ ನೆರವೇರುತ್ತೆ. ನಂತರ ಹನುಮಾನ್ ಚಾಲೀಸ್ ಓದುವಂಥದ್ದು ಅಥವಾ ಓಂ ಶಂ ಶನೇಶ್ಚರಾಯ ನಮಃ ಅಂತ 108 ಸಲ ಹೇಳೋದು, ಈ ಒಂದು ಶನೇಶ್ಚರ ಮಂತ್ರವನ್ನು ಪಠನೆ ಮಾಡೋದು, ಈ ರೀತಿ ಶನೇಶ್ಚರನಿಗೆ ಸಂಬಂಧಪಟ್ಟಂಥ ಯಾವುದೇ ಮಂತ್ರ ಆಗಿರ್ಬೋದು ಅದನ್ನು ನೀವು ಪಠನೆ ಮಾಡ್ಬೋದು. 5 ನಿಮಿಷದಲ್ಲಿ ಹೇಳೋಕ್ಕಾಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಪೂಜೆನ ಶುರು ಮಾಡಿ 5 ಗಂಟೆ 30 ನಿಮಿಷದ ಒಳಗಡೆ ಪೂಜೆನ ಮುಗಿಯೋ ಥರ ನೀವು ಮಾಡ್ಕೋಬೇಕಾಗುತ್ತೆ.
ಈ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಶುರು ಮಾಡಿದರೆ ತುಂಬಾ ಒಳ್ಳೆಯದು. ಬೆಳಗ್ಗೆ 4 ಗಂಟೆ ಅಥವಾ 5 ಗಂಟೆಗೂ ಶುರು ಮಾಡ್ಕೋಬಹುದು. ಒಟ್ಟಿನಲ್ಲಿ 5 ಗಂಟೆ 30 ನಿಮಿಷಕ್ಕೆ ಪೂಜೆ ಮುಗಿಯೋ ಥರ ಮಾಡ್ಕೋಬೇಕಾಗಿರುತ್ತೆ. ಇದಾದಮೇಲೆ ಆ ದಿನ ಪೂರ್ತಿ ಚೆನ್ನಾಗಿರುತ್ತೆ. ಸುಕರ್ಮ ಯೋಗ ಇದ್ದೇ ಇರುತ್ತೆ. ಅಂದರೆ ಬೆಳಗ್ಗೆಯಿಂದ ರಾತ್ರಿ 10 ಗಂಟೆ 30 ನಿಮಿಷದ ತನಕ ಕೂಡ ಸುಕರ್ಮ ಯೋಗ ಇರುತ್ತೆ. ಹಿಂದಿನ ದಿನವೇ ಸಿದ್ಧತೆ ಮಾಡಿಕೊಂಡಿದ್ರೆ ಈ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಸರ್ವಾರ್ಥ ಸಿದ್ಧಿ, ಅಂದರೆ ನಿಮ್ಮ ಬೇಡಿಕೆ ಏನೇ ಇದ್ದರೂ ಕೂಡ ಸಿದ್ಧಿ ಆಗುತ್ತೆ ಅಂತ ಅರ್ಥ. ಇನ್ನು ಪೂಜೆನ ಯಾವ ರೀತಿ ಮಾಡ್ಕೋಬೇಕು ಅಂತ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಅಮಾವಾಸ್ಯೆ ಪೂಜೆ ಬಗ್ಗೆ. ಒಳ್ಳೆ ಸುವಾಸನೆ ಇರುವಂಥ ಹೂಗಳನ್ನು ಇಟ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ. ಈ ದಿನ ವಿಶೇಷವಾಗಿ ಶನೈಶ್ಚರ ಜಯಂತಿಯನ್ನು ಆಚರಣೆ ಮಾಡೋದ್ರಿಂದ ಬೆಳಗ್ಗೆ ಬೇಗ ಎದ್ದು ನೆತ್ತಿಗೆ ಒಂದು ಸ್ವಲ್ಪ ಆದರೂ ಎಳ್ಳೆಣ್ಣೆನ ಹಚ್ಚುವಂಥದ್ದು, ತಲೆಗೆ ಸ್ನಾನ ಮಾಡಬೇಕು. ಮಡಿ ಬಟ್ಟೆನ ಹುಡ್ಕೊಂಡು ಪೂಜೆಗೆ ಸಿದ್ಧತೆ ಮಾಡಿಕೊಂಡು ಸಾಧ್ಯವಾದರೆ ತಪ್ಪದೆ ದೇವಸ್ಥಾನಕ್ಕೆ ದೇವರ ಅಭಿಷೇಕಕ್ಕೆ ಎಳ್ಳೆಣ್ಣೆನ ಕೊಡಬೇಕು. ಈ ಒಂದು ಎಳ್ಳೆಣ್ಣೆನ ದಾನವಾಗಿ ಕೊಟ್ಟು ಬಂದರೆ ತುಂಬ ಒಳ್ಳೆಯದು. ಸಾಧ್ಯ ಆಗಲ್ಲ, ಮನೆಯ ಅಕ್ಕಪಕ್ಕ ದೇವಸ್ಥಾನಗಳು ಇಲ್ಲ ಅಂದರೆ ಅರಳಿ ಮರದ ಹತ್ತಿರ ಕೂಡ 2 ಮಣ್ಣಿನ ದೀಪಕ್ಕೆ ಎಳ್ಳೆಣ್ಣೆನ ಹಾಕಿ ದೀಪನ ಹಚ್ಚಬೇಕು. ಇದು ಕೂಡ ಶನಿ ದೋಷ ನಿವಾರಣೆಗೆ ಸಾಡೆ ಸಾತ್ ನಡೀತಾ ಇದ್ದರೆ ಅದರ ಪ್ರಭಾವ ಕೂಡ ನಿವಾರಣೆ ಆಗುತ್ತೆ. ತಪ್ಪದೆ ಈ ದಿನ ಈ ಒಂದು ಕೆಲಸವನ್ನು ಮಾಡಲೇಬೇಕು. ಈ ದಿನ ತಪ್ಪದೆ ಶನೇಶ್ವರ ಮಂತ್ರನ ಜೊತೆಗೆ ಹನುಮಾನ್ ಚಾಲೀಸ್ನ ಓದಲೇಬೇಕು. ಪ್ರತಿಯೊಬ್ಬರು ಕೂಡ ಓದಲೇಬೇಕು. ಓದೋದಕ್ಕೆ ಬರಲ್ಲ ಅನ್ನೋರು ಕೇಳೋದನ್ನು ಮಾಡಬೇಕು. ಇಷ್ಟು ಕೂಡ ಅಮಾವಾಸ್ಯೆ ಮತ್ತು ಶನಿ ಜಯಂತಿ ಆಚರಣೆಯ ಒಂದು ಚುಟುಕಾಗಿ ನಿಮಗೆ ವಿಚಾರವನ್ನು ತಿಳಿಸಿದ್ದೀನಿ. ತಡವಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಎಲ್ಲರೂ ಕ್ಷಮಿಸಿ ಅಂತಲೂ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶಂ ಶನೇಶ್ಚರಾಯ ನಮಃ.